ಓಕೆ, ಎಸ್ ಅಭಿ ಅವರೇ ಹೇಳಿ, ಇವತ್ತು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ ಅಂತ ನಿರ್ಧಾರ ಮಾಡಿ ಅನೌನ್ಸ್ ಮಾಡಿದ್ದಾರೆ. ಈ ಡಿಸಿಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ?
It's a good decision. ನಮ್ಮ ತಾಯಿ ಅದೇನಿದೆ ಅಂಬರೀಷ್ ಅವರ ಅಭಿಮಾನಿಗಳು ಕೂಗೇನಿತ್ತು ಅದನ್ನು ಕೇಳಿಕೊಂಡು ಸ್ಪಂದಿಸಿದ್ದಾರೆ.
ಒಂದು ನೇರ ಪ್ರಶ್ನೆ, ಅಭಿಮಾನ ಎಷ್ಟರ ಮಟ್ಟಿಗೆ ವೋಟ್ ಆಗಿ ಕನ್ವರ್ಟ್ ಆಗುತ್ತೆ? ಯಾಕೆ ಅಂತಂದ್ರೆ ಈವರೆಗೂ ಅಭಿಮಾನಿಗಳು ಸಿನಿಮಾ ಸೋಲ್ಸಿರೋದು ಇದೆ, ಸಿನಿಮಾ ರಂಗದವ್ರನ್ನ ಸೋಲ್ಸಿರೋ ಉದಾಹರಣೆನೂ ಇದೆ.
ನನಗೆ
ಅಭಿಮಾನ ಎಷ್ಟರ ಮಟ್ಟಿಗೆ ವೋಟ್ ಆಗುತ್ತೆ ಅಂತ ನಿಮಗನ್ಸುತ್ತೆ?
ನಾನೊಬ್ಬ ಅನಲಿಸ್ಟ್ ಅಲ್ಲಮ್ಮ, ನನಗೆ ಗೊತ್ತಿಲ್ಲ. ನಮಗೆ ನಿಲ್ಲಬೇಕು ಅಂತ ಒಂದು ಡಿಮ್ಯಾಂಡ್ ಬಂದಿದೆ, ನಾವು ಸ್ಪಂದಿಸಿದ್ದೀವಿ. ಸೋಲು ಗೆಲುವು ಬೇರೆ, ಅಭಿಮಾನಿಗಳ ಧ್ವನಿ ಏನಿದೆ ನಾವು ಕೇಳಿಸ್ಕೊಂಡಿದ್ದೀವಿ ಅಷ್ಟೇ. ಹಾಂ,
ಈಗಾಗಲೇ ಹೇಳಿರೋ ಹಾಗೆ ಅಭಿಮಾನಿಗಳಿಗೋಸ್ಕರನೇ ಅವರೇ ಕರ್ದಿರೋದಕ್ಕೆ ಬಂದು mandya ದಲ್ಲಿ ನಿಂತಿರೋ ಅಂಥದ್ದು. ಸೊ ಇದುವರೆಗೂ ಅಂಬರೀಷ್ ಅವರ ಹೆಸರಿಂದಾನೇ ಈವರೆಗೂ ಬಂದಿರೋದು.
ಯಾಕೆ
ಸೊ ಮುಂದಿನ ದಿನಗಳಲ್ಲಿ ಸುಮಲತಾ ಅವರಿಂದ ಏನ್ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಇಟ್ಕೊಂಡು ವೋಟ್ ಹಾಕ್ಬೇಕು ಅಂತ ನೀವು ಹೇಳ್ತೀರಾ?
ಸೇವೆ ಮಾಡೋಕೆ ಒಂದು ಅವಕಾಶ ಕೊಡಿ. ನಮ್ಮ ತಾಯಲ್ಲಿ ಏನಿದೆ, ಅವ್ರ ಅರ್ಹತೆ ಏನಿದೆ ಅಂತ ಅದ್ರ ಬಗ್ಗೆ ನಮ್ಮ ಬ್ರದರ್ ಯಶು ಮಾತಾಡಿದ್ದಾರೆ. ಅದು ನಮ್ಮ ತಾಯಿ ಬಗ್ಗೆ ನಾನೇ ಮಾತಾಡಿ ಹೊಗಳಿದ್ರೆ ಏನೂ ಅರ್ಥ ಇಲ್ಲ. ಸೊ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಏನು ಎತ್ತ ಅಂತ ನಾವು ತೋರಿಸ್ಬೋದು.
ಈವರೆಗೂ ಅಂಬರೀಷ್ ಸರ್ ಜೊತೆ ನೀವು ಕ್ಯಾಂಪೇನ್ ಆ ಥರದ್ದು ಹೋಗಿರೋದು ತುಂಬಾ ಕಮ್ಮಿ. ಸೊ ಈ ಸಲ ಊರೂರು ಹೋಗಿ ಮೂಲೆ ಮೂಲೆಗೂ ಹೋಗಿರೋ ಅಂಥದ್ದು ಹೇಗಿತ್ತು ಎಕ್ಸ್ಪೀರಿಯನ್ಸ್? ಹೇಗೆ ಜನ ಸ್ಪಂದಿಸಿದ್ರು Abhishek ಗೆ?
ತುಂಬ ಚೆನ್ನಾಗಿ ನಮ್ಮ ಎಲ್ಲ ಕಡೆ ನಮ್ಮ ರೆಸ್ಪಾನ್ಸ್ ಚೆನ್ನಾಗಿತ್ತು. ಏನಿದ್ರು ಅಂಬರೀಷ್ ಅವರ ಅಭಿಮಾನಿಗಳು ಎಲ್ಲ ಕಡೆ ಇದೆ, ಇಲ್ಲಿ ಇದ್ದಾರೆ. mandya ದಲ್ಲಂತೂ ಕೋನ್ ಕೊನೆಗೂ ಮೂಲ ಮೂಲೆಯಲ್ಲೂ ಇದ್ದಾರೆ ಅಂತ ನಮಗೊಂದು ನಂಬಿಕೆ ಮೊದಲಿಂದನೂ ಇತ್ತು. ಬಟ್ ಅವ್ರನ್ನ ಕಣ್ಣಾರಿಗೆ ಒಂದ್ಸತಿ ನೋಡಿ ಖುಷಿ ಆಯ್ತು ಅಷ್ಟೇ.
ಗೆಲ್ಲುವ ಭರವಸೆ ಇದೆ.
ಅಭಿಮಾನಿಗಳ ಮನಸ್ಸನ್ನ ಗೆದ್ರೆ ಸಾಕಪ್ಪ, ನಾವು ಗೆದ್ದಂಗೆ.
Thank you. S, ಇದಿಷ್ಟು Abhishek ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗಾರ್ಜುನ್ ಜೊತೆ ಅರ್ಚನಾ ಶರ್ಮಾ, TV5 Bengaluru.